ಬೆಳಗ್ಗೆ ಶಾಸಕರು, ಪದಾಧಿಕಾರಿಗಳು, ಚುನಾವಣೆಯಲ್ಲಿ ಸ್ಪರ್ಧಂತ ಅಭ್ಯರ್ಥಿಗಳು, ನಮ್ಮ ನಾಯಕರುಗಳನ್ನೆಲ್ಲ ಕರೆದಿದ್ದೀವಿ. ಮಧ್ಯಾಹ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬೆಳಗಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕರೆದಿದ್ದೀವಿ. ಪೂರ್ವಭಾವಿ ಪಕ್ಷದ ಸಂಘಟನೆ ಬಗ್ಗೆ ಪ್ರತಿಯೊಂದು ಬೂತ್ನಲ್ಲಿ ನಮ್ಮ BLAಗಳು ವೋಟು ಅಡಿಷನ್ನು ಡಿಲಿಷನ್ ವಿಚಾರ ಮತ್ತು ಚುನಾವಣೆಗೆ ಸಿದ್ಧತೆ, ನಮ್ಮ ಗ್ಯಾರಂಟಿ ಅನುಷ್ಠಾನ, ಜಿಲ್ಲಾ ಮಟ್ಟದ ಸಭೆಗಳು, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಗ್ಯಾರಂಟಿಗಳ ಸಮಾವೇಶ, ಕಾರ್ಯಕರ್ತ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಕಾರ್ಯಕರ್ತ ಸಮಾವೇಶ ಇವೆಲ್ಲ ಕೂಡ ಚರ್ಚೆ ಮಾಡಲಿಕ್ಕೆ ಕರೆದಿದ್ದೀವಿ. ಅನೇಕರಿಗೆ ಅನೇಕ ಸಲಹೆಗಳನ್ನು ಹೇಳಿ ನಾನು ಮಧ್ಯಾಹ್ನ ನಿಮ್ಮ ಹತ್ರ ಎಲ್ಲ ಆದಮೇಲೆ, ಈ ಸಭೆ ಆದಮೇಲೆ ನಾವೆಲ್ಲ ಇಲ್ಲೇ ಕರೆದು ನಿಮ್ಮನ್ನು ಮಾತಾಡ್ತೀವಿ.
ಸರ್, ಕೆಲ ಸಚಿವರು ಸುರ್ಜೇವಾಲ ಅವ್ರನ್ನ ಭೇಟಿ ಮಾಡಿ DCM ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬರು ಕೇಳಿ ನೋಡಿ.
ಸರ್, ಈಗ ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಚಿಂತನೆ ಇದೆಯಾ ಸರ್?
ಮಾಜಿ ಕೆಪಿಸಿಸಿ ಅಧ್ಯಕ್ಷರು, ಹಿರಿಯ ಮುಖಂಡರ ಸನ್ಮಾನ್ಯ RV Deshpande ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೆಪಿಸಿಸಿಯ ಮಾಜಿ ಅಧ್ಯಕ್ಷರು, ಮಂತ್ರಿಗಳು, ಹಿರಿಯ ಮುಖಂಡರ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಭಾಳ ಹತ್ರ ಹೋಗ್ಬೇಡಿ ಸರ್, ಹಿಂದೆ ಭಾಳ ಹತ್ರ ಹೋಗ್ಬೇಡಿ. ಅಲ್ಲ, ಇವರು ಅವ್ರ ಜೊತೆ ಸಾಹೇಬ್
ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಶಾಸಕರು, ಕೆಪಿಸಿಸಿಯ ಉಪಾಧ್ಯಕ್ಷರು ಮತ್ತು
ಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ.
ಸಂಸದರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ಒಂದು ಮಹತ್ವದ ಸಭೆ ಆಗಿರೋದ್ರಿಂದ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಯನ್ನು ವಹಿಸಿ ಸಂಸದರು ಆಗಿರ್ತಕ್ಕಂಥ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ಅದೇ ರೀತಿಯಾಗಿ ತಮ್ಮ ಸಾಪ್ತಾಹಿಕ ನುಡಿಗಳನ್ನು ನುಡಿಯಲಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಯನ್ನು ವಹಿಸಿ ಸಂಸದರು ಆಗಿರ್ತಕ್ಕಂಥ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ಅದೇ ರೀತಿಯಾಗಿ
ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಲ್ಲೇ ಇದ್ರ, ಅಲ್ಲೇ ಇದ್ರ, ಅಲ್ಲೇ ಕೊನೆ.
ಹಿರಿಯ ಮುಖಂಡರಾದ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರಿಗೆ, ಕೆ ಎಚ್ ಮುನಿಯಪ್ಪ ಅವರಿಗೆ, ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ತಮ್ಮೆಲ್ಲ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ರಾಜ್ಯದ ಹಿರಿಯ ಮುಖಂಡರು, ಜನಪ್ರಿಯ ನಾಯಕರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ Siddaramaiah ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಜಿ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸದಸ್ಯರಾದ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರಿಗೆ
ಮುಂಚೆ ಕರೆಕ್ಟ್ ಹಿಡಿದಿದ್ಯಾ? ಸೊಟ್ಟ ಐತೆ ಅಂತ ನೋಡು.
ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕೆಪಿಸಿಸಿಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಈಶ್ವರ್ ಖಾಂಡೆ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಚಂದ್ರಪ್ಪ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಐಸಿಸಿ ಸೆಕ್ರೆಟರಿ ಸಂದೀಪ್ ಅವರಿಗೆ, ಅದೇ ರೀತಿ ಬಂದಂತಹ
ಬರಬೇಕು. ಸಿಡಬ್ಲ್ಯೂಸಿಯ ಗೌರವಾನ್ವಿತ ಸದಸ್ಯರುಗಳು ವೇದಿಕೆ ಮೇಲೆ ಬರಬೇಕು. ಪಿಸಿಸಿಯ ಮಾಜಿ ಅಧ್ಯಕ್ಷರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ವೇದಿಕೆ ಮೇಲೆ ಬರಬೇಕು. ಕಾಂಗ್ರೆಸ್ಸಿನ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಕೂಡ ವೇದಿಕೆ ಮೇಲೆ ಬರಬೇಕು. ಸನ್ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು, ಎಂ ಬಿ ಪಾಟೀಲ್ ಸಾಹೇಬರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಎಐಸಿಸಿ ಸೆಕ್ರೆಟರಿ ಸಂದೀಪ್ ರವರು ಮತ್ತು ಆರ್ತಿ ಕೃಷ್ಣ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ದಿನೇಶ್ ಗುಂಡೂರಾವ್ ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬ್, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ
समकक्ष सावधान, एक साथ वंदे मातरम शुरू।
ರಾಮಲಿಂಗಯ್ಯ ಸಾಹೇಬರು ಸರ್. ನಮ್ಮ AICCಯ ಗೌರವಾನ್ವಿತ ಕಾರ್ಯದರ್ಶಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಮುಂಭಾಗದಲ್ಲಿ. AICC secretaries Rosy John, Abhishek Dutt, Mayur Jayakumar ಅವರು.
ಇನ್ನೋರ್ವ ಹಿರಿಯ ಮುಖಂಡರು, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರಾದ ಸನ್ಮಾನ್ಯ BK Hariprasad ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸೆಂಟ್ರಲ್ ಎಲೆಕ್ಷನ್ ಕಮಿಟಿಯ ಸದಸ್ಯರು, ಮಂತ್ರಿಗಳಾದ ಸನ್ಮಾನ್ಯ KJ George ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಜಿ KPCC ಅಧ್ಯಕ್ಷರು, ಹಿರಿಯ ಮುಖಂಡರು,
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಮುಖಂಡರುಗಳ ಮಹತ್ವದ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಸಭೆ ಇದೊಂದು ಬಹು ಮುಖ್ಯವಾದಂತಹ ಪ್ರಾಮುಖ್ಯ ಪಡೆದಿರ್ತಕ್ಕಂಥ ಒಂದು ಸಭೆ ಅಂತೇಳಿ ಈಗಾಗಲೇ ನಾನು ಹೇಳಿದ್ದೇನೆ. ದಯಮಾಡಿ ಎಲ್ಲರೂ ಕೂಡ ತಮ್ಮ ತಮ್ಮ ಆಸನದಲ್ಲಿ ಆಸೀನರಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ.
ಸಭಾಂಗಣದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದ
ಮುಂಚೂಣಿ ಘಟಕದ ಅಧ್ಯಕ್ಷಗಳು, ಕೆಪಿಸಿಸಿ ಪದಾಧಿಕಾರಿಗಳು, ಮಾಜಿ ಶಾಸಕರು ಹಾಗೂ 2023 ಕಂಟೆಸ್ಟ್
ವಿಷಯಗಳ ಬಗ್ಗೆ ತಮ್ಮೆಲ್ಲರಿಗೂ ಮನದಟ್ಟುವಂತೆ ಮೂಡಿಸಲಿದ್ದಾರೆ. ದಯಮಾಡಿ ಈಗ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಏನ್ ಇಚ್ಛೆ ಬರ್ತಾ ಇದ್ದೀರಾ? ಏನ್ ಹೊರಗಿದ್ದೀರಿ?
ಬಂಧುಗಳೇ, ಇಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಮುಖಂಡರುಗಳ ಮಹತ್ವದ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಲು ಅಖಿಲ ಭಾರತ
ರಾಜಣ್ಣ ಅವರು, ಸತೀಶ್ ಜಾರಕಿಹೊಳಿ ಅವರು,
ಸುರ್ಜೇವಾಲ ಅವ್ರು ಭೇಟಿ ಮಾಡಿದೀವಿ, ಒತ್ತಾಯ ಮಾಡಿದೀವಿ ಅಂತಿದ್ದಾರೆ.
ಗಮನಕ್ಕಿರ್ಲಿ, ಮಾಧ್ಯಮ ಯಾವುದು ಸೃಷ್ಟಿ ಮಾಡಿಲ್ಲ ಸರ್.
ಅಲ್ಲ,
ಸತೀಶ್ ಜಾರಕಿಹೊಳಿ, MB Patil ಅವರು, ಪರಮೇಶ್ವರ್ ಅವರು, ಇವರು ಕಳೆದ 2 ತಿಂಗಳಿಂದ ಮಾತನಾಡ್ತಿದ್ದಾರೆ.
ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ.
ಮಾಧ್ಯಮ ಯಾರು ಸೃಷ್ಟಿ ಮಾಡ್ತಾ ಇಲ್ಲ, ತಮ್ಮ ಗಮನಕ್ಕಿರ್ಲಿ.
ಈಗ ನೀವೇನು ಮಾನ್ಯ ಸಚಿವರುಗಳ ಹೆಸರನ್ನು ಹೇಳಿದ್ರಿ, ಅದಾದ ಮೇಲೆ ಸನ್ಮಾನ್ಯ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ
ಭಾರತ್ ಜೋಡೋ ಭವನ.
ನಿನ್ನೆ ಮಾತಾಡಿದ್ದಾರೆ ಸರ್ KN Rajanna, Satish Jarkiholi ನಿನ್ನೆ ಹೇಳ್ತಿದ್ರು.
ಮಾಡಿದ್ದಾರೆ. ನಿನ್ನೆ ಸಾಯಂಕಾಲ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಮಾಡಿದ್ದಾರೆ. ಆ ಹೇಳಿಕೆ ಆದಮೇಲೆ ಆ ವಿಷಯ ಕ್ಲೋಸ್ ಆಯಿತು ಅಂತ.
ಯಾರು ಮಾತಾಡಬಾರ್ದು ಅಂತ ಸೂಚನೆ ಕೊಟ್ಟವ್ರ ಸರ್ AICC. ಈಗ
ಯಾರೂ ಮಾತಾಡಬಾರ್ದು ಅಂತ ಸೂಚನೆ ಕೊಟ್ಟಿಲ್ಲ. DCM ಹುದ್ದೆಗಳ ಬಗ್ಗೆ ತಾವೇನು ಪ್ರಶ್ನೆ ಕೇಳ್ತಾ ಇದ್ದೀರಿ, ಆ ಪ್ರಶ್ನೆಗಳು ಅಪ್ರಸ್ತುತ ಅಂಥೇಳಿ ಆ ಭಾವದಲ್ಲಿ ಅವರು ಮಾತನಾಡಿದ್ದಾರೆ.
ಸರ್, ಈಗ ಸಚಿವರುಗಳು ಹೇಳ್ತಾ ಇರೋದು ಲೋಕಸಭೆ ಮುಂಚೆ ಮಾಡಿದ್ರೆ ಚುನಾವಣೆಗೆ ಲಾಭ ಆಗುತ್ತೆ, ಸಮುದಾಯಗಳು ನಮ್ ಜೊತೆ ನಿಲ್ತವೆ, ವಿಧಾನಸಭೆಯಲ್ಲೂ ನಿಂತಿದ್ದಾವೆ.
ಆಯಿತು, ಅದು ಅಭಿಪ್ರಾಯ ಇರ್ಬೋದು ನಮ್ಮ ಸ್ನೇಹಿತರದು, ಆದರೆ ಅದಕ್ಕೆ ಅಂತಿಮವಾಗಿರ್ತಕ್ಕಂಥ ತೆರೆ ಬಿದ್ದಿದೆ. ಮಾನ್ಯ AICC ಅಧ್ಯಕ್ಷರು ಹೇಳಿದ್ದಾರೆ.
ಸರ್, ತಾವು 3 ಸರ್ DCM ಹುದ್ದೆ ಸೃಷ್ಟಿ ಮಾಡಿದ್ರೆ ತಾವು ಸ್ವಾಗತ ಮಾಡ್ತೀರಾ ಹೇಗೆ ಸರ್?
ಈಗ AICC ಅಧ್ಯಕ್ಷರು ಏನು ಹೇಳಿದ್ದಾರೆ ಅದನ್ನು ಗಮನದಾಗಿಟ್ಕೊಂಡು ಆ ಚರ್ಚೆ ಇಲ್ಲಿಗೆ ಮುಗಿಸ್ತೇನೆ.
ಸರ್, ಈಗ ಬಿಜೆಪಿ ಅವರು ಟ್ವೀಟ್ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಬೆಳಗಾವಿ ವಿಚಾರವನ್ನ ಹೇಳಿ ಏನು ಪ್ರಸ್ತಾಪ ಮಾಡಿದ್ರು, ಬೆಳಗಾವಿ ಮಾರಾಟಕ್ಕಿದೆ ಅನ್ನುವಂಥ ಪೋಸ್ಟರ್ಗಳನ್ನೆಲ್ಲ ಮಾಡಿ ವೈರಲ್ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ಮಾರಾಟಕ್ಕಲ್ಲ, ಮಹಾರಾಷ್ಟ್ರಕ್ಕೆ.
ಅದು ಸೇರಿತ್ತು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್.
ಇಲ್ಲ ಇಲ್ಲ, ಅದು ಅವತ್ತು ಯಾರ್ಯಾರಿದ್ದರೋ ಗೊತ್ತಿಲ್ಲ, ಬಾಂಬೆ ಪ್ರೊವಿನ್ಸ್ದಾಗಿತ್ತು.
Belgaum, Bombay province, ನಮ್ಮ Belgaum division was in Bombay province. ಅದನ್ನು ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. It is not Maharashtra. Maharashtra also came into existence when Karnataka came into existence, Mysore state came into existence. That's why that is a confusion. There is no need to even discuss on that subject. ಆ ವಿಷಯದ ಮೇಲೆ ಚರ್ಚೆ ಮಾಡುವಂಥದ್ದು ಅವಶ್ಯ ಇಲ್ಲ. ಯಾಕಂದರೆ ಮುಂಬೈ ಕರ್ನಾಟಕ ಅಂತೇವಲ್ಲ ನಾವು, ಈ ಬಾಂಬೆ ಪ್ರೊವಿನ್ಸ್ ಇತ್ತಲ್ಲ, ಆ ಸಂದರ್ಭದಲ್ಲಿ ಅದು ಮಹಾರಾಷ್ಟ್ರ ಅಂತ ಯಾರೋ ಭಾವಿಸ್ಕೊಂಡಿರ್ಬೇಕಷ್ಟೆ.
ಸರ್, ಹೆಚ್ಚು ಅಧ್ಯಯನ ಮಾಡಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನಾದ್ರು ಸಲಹೆ ಕೊಡ್ತೀರಾ ಸರ್?
ಹಾಂ,
ಹೆಚ್ಚು ಅಧ್ಯಯನ ಮಾಡಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನ್ ಸಲಹೆ ಕೊಡ್ತೀರಾ ಒಬ್ಬ ಹಿರಿಯರಾಗಿ ಅಂತ?
ಸರ್, ಇದು ಅವ್ರು ಮೊದಲೆಲ್ಲ ಹಿಂದೆ ಮರಾಠಿ ಭಾಷೆಯಲ್ಲೇ ಚುನಾವಣಾ ಪ್ರಚಾರ ಮಾಡಿದ್ದು ಕೂಡ
ಪದೇ ಪದೇ ಹೇಳಿಕೆಗಳು ಪದೇ ಪದೇ ಹೇಳಿಕೆಗಳನ್ನ
ಅಲ್ಲಲ್ಲ,
ಕಾಂಟ್ರವರ್ಸಿ ಆಗಿತ್ತು.
ಎತ್ಕಾರ ಕೊಡ್ತಿದ್ದಾರೆ
ಅದು ಬೇರೆ. ಚುನಾವಣಾ ಪ್ರಚಾರದಲ್ಲಿ ಮರಾಠಿಯಲ್ಲಿ ಮಾತನಾಡಿದರು ಅನ್ನೋದು ಬೇರೆ. ಮರಾಠಿ ಮಾತ್ರ ಬಲ್ಲವರಿದ್ದಂಥ ಮತದಾರರಿದ್ದಲ್ಲೇ ಮತ್ತು ಸಹಜವಾಗಿ ಅವ್ರಿಗೆ ತಿಳಿಯೋದಕ್ಕೆ ಹೇಳಿರ್ಬೋದು ಅಷ್ಟೆ. ಆದರೆ ಕನ್ನಡ ಅಭಿಮಾನಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ಗಿಂತ ಯಾರು ಮುಂದಿದ್ದಾರೆ ರೀ? ಆ ಅಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಮಾಡ್ತಕ್ಕಂಥ ಆ ಹೋರಾಟಗಳು, ಆ ಪ್ರಯತ್ನಗಳು, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಮಾಡ್ತಕ್ಕಂಥ ಎಲ್ಲ ಸ್ಮಾರಕಗಳು, ಇವೆಲ್ಲ ನೋಡಿದರೆ ಈ ಪ್ರಶ್ನೆಗಳೇ ಉದ್ಭವ ಆಗಬಾರ್ದು.
ಸರ್, ಇವತ್ತಿನ ಸಭೆಯ ಬಗ್ಗೆ ಸರ್.
ಇವತ್ತಿನ ಸಭೆಯ ಬಗ್ಗೆ ನೋಡಿ, ಕರ್ನಾಟಕ ಕಾಂಗ್ರೆಸ್ ಪಕ್ಷ ನಮ್ಮ ಚುನಾವಣೆ ಎದುರಿಸೋದಕ್ಕೆ ಸನ್ನದ್ಧರಾಗುವಂಥ ಒಂದು ಪ್ರಯತ್ನದಲ್ಲಿ, ಒಂದು ಕಾರ್ಯಕ್ರಮದಲ್ಲಿ, ಪ್ರಕ್ರಿಯೆಯೊಳಗೆ ಇವತ್ತಿನ ಸಭೆ ಇದೆ. ಈ ಸಭೆ ಒಂದು ದೊಡ್ಡ ಶಕ್ತಿಯನ್ನು ನಮ್ಗೆ ತಂದುಕೊಡುತ್ತೆ. ನೀವು ಗ್ರಾಮಾಂತರ ಭಾಗದಲ್ಲಿ ಹೋಗ್ಬೋದು, ಬಡವರಿದ್ದಲ್ಲಿ ಹೋಗ್ಬೋದು, ಅಲ್ಲಿ ಎಲ್ಲ ಕಡೆನೂ ಇವತ್ತು ಕಾಂಗ್ರೆಸ್ಸಿನ ಬಗ್ಗೆ, ಅದರಲ್ಲೂ ಗ್ಯಾರಂಟಿಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮೆಚ್ಚುಗೆ, ಅದರಲ್ಲೂ ಮಹಿಳಾ ವ್ಯಕ್ತಿಗಳು, ಮಹಿಳೆಯರೆಲ್ಲ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ ಕಾಂಗ್ರೆಸ್ಸಿಗೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸು ತನ್ನದೇ ಆಗಿರ್ತಕ್ಕಂಥ ದೊಡ್ಡ ಶಕ್ತಿಯನ್ನು ಈ ಚುನಾವಣೆ ಮೂಲಕ ಅಭಿವ್ಯಕ್ತಗೊಳಿಸ್ತದೆ.
ಸರ್, ಈಗ ಸಚಿವರ ಸ್ಪರ್ಧೆ ವಿಚಾರ ಚರ್ಚೆ ಆಗ್ತಾ ಇದೆಯಲ್ಲ ಸರ್?
ನಿಗದಿಪಡಿಸಿದೆಯೋ ಆ ಕಾರ್ಯಕ್ರಮಗಳನ್ನ ಇನ್ನ 2 ತಿಂಗಳಲ್ಲಿ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳು ನಾವೆಲ್ಲ ಆಯೋಜನೆ ಮಾಡಬೇಕಾಗಿದೆ. ಅದನ್ನು ಸಂಕ್ಷಿಪ್ತವಾಗಿ ಅಧ್ಯಕ್ಷರು ತಮ್ಮ ಸಾಪ್ತಾಹಿಕ ನುಡಿಗಳನ್ನು ನುಡಿಯಲಿದ್ದಾರೆ.
ನಾನು ಬರಕ್ಕಾಗಲ್ಲ.
ಒಂದು ಸ್ಪಷ್ಟವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಆ ವಿಷಯ.
ಮಹತ್ವದ ಸಭೆ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ Siddaramaiah, Congress ವರ್ಕಿಂಗ್ ಕಮಿಟಿಯ ಸದಸ್ಯರುಗಳು, ಮಾನ್ಯ ಗೌರವಾನ್ವಿತ ಸಚಿವರು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಶಾಸಕ.
ಭಾಳ ಹತ್ರ ಹೋಗ್ಬೇಡಿ, ಭಾಳ ಹತ್ರ ಹೋಗ್ಬೇಡಿ. ಅಲ್ಲ, ಇವರು ಅವ್ರ ಜೊತೆ ಸಾಹೇಬ್ರು.
ಬೆಳಗ್ಗೆ ಶಾಸಕರು, ಪದಾಧಿಕಾರಿಗಳು, ಚುನಾವಣೆಯಲ್ಲಿ ಸ್ಪರ್ಧಂತ ಅಭ್ಯರ್ಥಿಗಳು, ನಮ್ಮ ನಾಯಕರುಗಳನ್ನೆಲ್ಲ ಕರೆದಿದ್ದೀವಿ. ಮಧ್ಯಾಹ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬೆಳಗಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕರೆದಿದ್ದೀವಿ. ಪೂರ್ವಭಾವಿ ಪಕ್ಷದ ಸಂಘಟನೆ ಬಗ್ಗೆ ಪ್ರತಿಯೊಂದು ಬೂತ್ನಲ್ಲಿ ನಮ್ಮ BLAಗಳು ವೋಟು ಅಡಿಷನ್ನು ಡಿಲಿಷನ್ ವಿಚಾರ ಮತ್ತು ಚುನಾವಣೆಗೆ ಸಿದ್ಧತೆ, ನಮ್ಮ ಗ್ಯಾರಂಟಿ ಅನುಷ್ಠಾನ, ಸೊ ಜಿಲ್ಲಾ ಮಟ್ಟದ ಸಭೆಗಳು, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಗ್ಯಾರಂಟಿಗಳ ಸಮಾವೇಶ, ಕಾರ್ಯಕರ್ತ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಕಾರ್ಯಕರ್ತ ಸಮಾವೇಶ ಇವೆಲ್ಲ ಕೂಡ ಚರ್ಚೆ ಮಾಡಲಿಕ್ಕೆ ಕರೆದಿದ್ದೀವಿ. ಅನೇಕರಿಗೆ ಅನೇಕ ಸಲಹೆಗಳನ್ನು ಹೇಳಿ ನಾನು ಮಧ್ಯಾಹ್ನ ನಿಮ್ಮ ಹತ್ರ ಎಲ್ಲ ಆದಮೇಲೆ, ಈ ಸಭೆ ಆದಮೇಲೆ ನಾವೆಲ್ಲ ಇಲ್ಲೇ ಕರೆದು ನಿಮ್ಮನ್ನು ಮಾತಾಡ್ತೀವಿ.
ಸರ್, ಕೆಲ ಸಚಿವರು ಸುರ್ಜೇವಾಲ ಅವ್ರನ್ನ ಭೇಟಿ ಮಾಡಿ DCM ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬರು ಕೇಳಿ ನೋಡಿ.
ಸರ್, ಈಗ ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಚಿಂತನೆ ಇದೆಯಾ?
ಈಗಾಗಲೇ ನಾನು ಹೇಳಿದ್ದೇನೆ, ದಯಮಾಡಿ ಎಲ್ಲರೂ ಕೂಡ ತಮ್ಮ ತಮ್ಮ ಆಸನದಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಪ್ರಾರ್ಥನೆ.
ಹೋಗೋ ಕಡೆ ಸರ್ ಒಂಚೂರು ಸೈಡಿಗೆ ಒಂದು.
ಬನ್ನಿ ಸರ್, ಅಶೋಕ್ ಕೇಣಿ ಸರ್.
ಏನಣ್ಣ, ಯಾವ್ದು ಮುಗಿಯೋದು?
ಅನೌನ್ಸ್ ಮಾಡಿ ಅಂತೇಳಿ ನಾನು ಅದಕ್ಕೆ ಮುಖ್ಯಮಂತ್ರಿಗಳ ಕೂತ್ಕೊಂಡು ಈ ನಮ್ಮ 5 ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೆ ಇನ್ನ ಶಕ್ತಿ ತುಂಬಬೇಕು. ವೋಟ್ ಕೇಳಕ್ ಹೋದಾಗ ನಮ್ಮ MLAಗೂ ಕೂಡ ಒಂದು ದೊಡ್ಡ ಶಕ್ತಿ ಬರಂಗ ಆಗ್ಬೇಕು. ಅದನ್ನ ಬದಲಾವಣೆ ಮಾಡಕ್ ಆಗ್ಲಿಲ್ಲ. ನನ್ನ ಇಲಾಖೆನೆ ನೀವು ಹೇಳ್ಬೇಕು ಅಂತಂದ್ರೆ 7,000 ಕೋಟಿ ರೂಪಾಯಿ ಕೆಲಸನ ಅವ್ರು ತಗೊಂಡ್ ಕೆಲಸ ನಿಲ್ಸ್ಬಿಟ್ಟಿದ್ದೀನಿ ನಾನು. ನಮ್ಮವ್ರಿಗೆ ಏನಾದ್ರು ಮಾಡಿ ಸಹಾಯ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ 7,000 ಕೋಟಿ ರೂಪಾಯಿ ಟೈಲೆಂಡ್ ಅಲ್ಲಿ ತೆಗೆದುಕೊಂಡಂತ ಕೆಲಸಗಳನ್ನ ನಿಲ್ಲಿಸ್ಬಿಟ್ಟಿದೀವಿ. ಸೊ ಹಂಗೆ ಉದಾಹರಣೆ ನಾನು ಹೇಳ್ತಾ ಇದ್ದೆ, ಹಂಗೆ ಬೇಕಾದಷ್ಟು ಕೆಲಸಗಳನ್ನ ಕೆಲವರು ಮುಖ್ಯ ಮಂತ್ರಿಗಳಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆದ್ರಿಂದ ನಮ್ಗೆ ಡೆವಲಪ್ಮೆಂಟ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ ಅಂತ ಯಾರು ಆತರ ಪಡೋದು ಬೇಡ. ಏನ್ ನಾವಿರೋದೇ ನಿಮ್ ಸ್ಟ್ರೆಂತ್ ಮಾಡಕ್ಕೆ. ನೀವು ಸ್ಟ್ರಾಂಗ್ ಆಗಿದ್ರೆ ನಾವು ಸ್ಟ್ರಾಂಗ್, ನೀವ್ ವೀಕ್ ಆದ್ರೆ ನಾವು ವೀಕು. ಇದ್ರ ಮೇಲೆ ನಮ್ಗೆ ನಂಬಿಕೆ ಇರುವಂತದ್ದು. ಸೊ ಅದಕ್ಕೆ ಕೂತ್ಕೊಂಡು ಮುಖ್ಯಮಂತ್ರಿಗಳು ಎಲ್ಲಾ ಮಂತ್ರಿಗಳಿಗೂ ಕೂಡ ಫೈನಾನ್ಷಿಯಲ್ ಪೊಸಿಷನ್ ಏನಿದೆ, ದೆಹಲಿಯಿಂದ ನಮ್ಗೆ ಎಷ್ಟು ಲಾಸ್ ಆಗಿದೆ ಅನ್ನೋದು ಕೂಡ ಒಂದು ದೊಡ್ಡ ಮಂದಟ್ ಮಾಡ್ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀವು ಕೂಡ ನಿಮ್ ನಿಮ್ ಕ್ಷೇತ್ರದಲ್ಲಿ ತಿಳಿಸ್ಲಿಕ್ಕೆ ಆ ವಿಚಾರಗಳನ್ನ, ಆ ಮಾಹಿತಿಯನ್ನು ನಿಮ್ಗೆಲ್ಲ ನಾವು ಕೊಡ್ತೇವೆ. ಈಗೇನು ವರ್ಕರ್ಸ್ ವಿಚಾರದಲ್ಲಿ ಏನ್ ಹೇಳಿದ್ರು, ಇದನ್ನ ನಾವು ಯಾಕೆ ತಾಲೂಕ್ ಲೆವೆಲ್ ಅಲ್ಲೂ ಒಂದು ಕಚೇರಿ, ಯಾರು ತಾಲೂಕ್ ಲೆವೆಲ್ ಅಧ್ಯಕ್ಷ ಇರ್ತಾರೆ, ಡಿಸ್ಟ್ರಿಕ್ಟ್ ಲೆವೆಲ್ ಒಂದು ಕಚೇರಿ, ಸ್ಟೇಟ್ ಲೆವೆಲ್ ಒಂದು ಕಚೇರಿ. ಯಾಕೆ ಅಂತಂದ್ರೆ ಇದಕ್ಕೆ ಆಫೀಸರ್ ಜೊತೆ ನಮ್ಮ ವರ್ಕರ್ಸ್ಗೆ ಒಂದು ಸಂಬಂಧ ಇರ್ಲಿ ಅಂತ. MLA ಏನೋ ಸಂಬಂಧ ಇದ್ಬಿಡ್ತಾರೆ ಬಿಡಿ, ಆದ್ರೆ ಇದನ್ನ ಹೋಗಿ ಮನೆಮನೆಗೂ ಆ ಕಾರ್ಯಕರ್ತರುಗಳು ಹೋಗಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ತಲುಪಿದ್ಯೋ ಇಲ್ಲೋ ಸರ್ವೆ ಮಾಡ್ಲಿಕ್ಕೆ ಅದೆಲ್ಲ ಕಾರ್ಯಕರ್ತರ ಕೈಲಿ ಮನೆ ಮನೆಗೆ ಹಂಚಿಸ್ಬೇಕು. ಆ ಬಸ್ ಹೋದ್ರೆ ಆ ಬಸ್ಸಲ್ಲಿ ಸ್ವೈಪ್ ಮಾಡ್ಲಿ, ಆ ಕರೆಂಟ್ ಹೋದ್ರೆ ಅವ್ರದ್ದು ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಅಂತ ದಾಖಲೆ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಫೋಟೋಗಳು ಹಾಕಿ, ಸಂಬಂಧಪಟ್ಟವ್ರದ್ದು ಫೋಟೋಗಳನ್ನ ಹಾಕಿ ಮಾಡ್ಬೇಕು ಅಂತ ಹೇಳಿ ಅದು ಕೂಡ ಒಂದು ವ್ಯಾಪಕವಾಗಿ ಚರ್ಚೆ ಮಾಡಿ ನಾವು ಅದಕ್ಕೆ ಅನೌನ್ಸ್ ಮಾಡಿದ್ರು. ಅದು ಆರ್ಡರ್ ಕೂಡ ಇಶ್ಯೂ ಆಗ್ತದೆ. ಅದಕ್ಕೆ ನೀವು ಆಲ್ ನಮ್ಮ ಬ್ಲಾಕ್ ಅಧ್ಯಕ್ಷಗಳನ್ನೇ ಮಾಡ್ತಿರೋ, ಜಿಲ್ಲಾಧ್ಯಕ್ಷಗಳನ್ನೇ ಮಾಡ್ತಿರೋ, ಇದು ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಬಿಟ್ಟಿದ್ದು. ಕಂಪಲ್ಸರಿ ಬ್ಲಾಕ್ ಅಧ್ಯಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಜಿಲ್ಲಾಧ್ಯಕ್ಷರು ತೆಗೆದುಕೊಂಡು, ಸೋಷಿಯಲ್ ಜಸ್ಟಿಸ್ ಗಮನದಲ್ಲಿ ಇಟ್ಕೊಂಡು, ಕೆಲವರು ಹುಬ್ಳಿ ಮಾಡೋಣ ಅಂತ ಹೇಳ್ತಾರೆ, ಹುಬ್ಳಿ ಧಾರವಾಡ ಅಂತ ಹೇಳ್ತಾರೆ. ಹಿಂಗೆ ಎಲ್ಲಿ ಮಾಡ್ತೀನಿ, ಎಲ್ಲಿ ನಾವು ವರ್ಕರ್ಸ್ ಮೀಟಿಂಗ್ ಮಾಡ್ತೀವಿ. ಆದ್ರೆ ನಾನು ಮಧ್ಯಾಹ್ನನೇ ನಾವಿಬ್ರು 1038 ಇರ್ಬೋದು, ಒಂದು 10,038, ಲಕ್ಷದ 38, ಹಿಂಗ್ ಎಲ್ಲಿ ಬೇಕಾದ್ರೂ ಮಾಡಿದ್ದಾರೆ. ನಾನು JCC general secretary ಹತ್ರ ಮಾತಾಡಿದೆ, ನಾವು MLS ಏನ್ ಮಾಡ್ಬೇಕು ಅಂತ. ಅವರು 5 ಲಕ್ಷ MLA separate ನಾನು ಮಾತಾಡ್ತೀನಿ. ಅಲ್ಲಿ ACC Telangana ಅವ್ರು ಏನ್ ಘೋಷಣೆ ಮಾಡ್ಕೊಟ್ರು ಅಂತ ನಾನು ಇಲ್ಲಿ ಚರ್ಚೆ ಮಾಡೋದು ನಾನು ಹೋಗುದಿಲ್ಲ. ಮುಖ್ಯಮಂತ್ರಿಗಳು ಇಲ್ಲಿ ಮಾತಾಡೋದು ಬೇಡ ಅಂತ ಹೇಳಿದ್ದಾರೆ. ನಾನು ಸಪರೇಟ್ ಆಗಿ ಕ್ಯಾಬಿನೆಟ್ ಅಲ್ಲಿ ನಾನು ಮಾತಾಡ್ತೀವಿ, ಕ್ಯಾಬಿನೆಟ್ ಅಲ್ಲಿ ಇನ್ನೊಂದು ದಿನ ನಾನು ಮಾತಾಡ್ತೀನಿ, ಮಿನಿಸ್ಟರ್ಸ್ ಅನ್ನು ಸಪರೇಟ್ ಮಾಡ್ತೀನಿ. ಆದ್ರೆ KPCC office ಬೇರರ್ಸ್ಗೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಬ್ಲಾಕ್ ಅಧ್ಯಕ್ಷರಿಗೆ, ನಾನು ಬ್ಲಾಕ್ ಅವ್ರಿಗೆ ಕಂಪಲ್ಸರಿ ಒಂದೊಂದು ಬ್ಲಾಕ್ ಇಂದ 1,38,000 ರೂಪಾಯಿ ಒಂದು ಬ್ಲಾಕ್ ಇಂದ ಕಂಪಲ್ಸರಿ ಕಾರ್ಯಕರ್ತರ ಮುಖಾಂತರ ಅದು ಅವ್ರು ತಲುಪಬೇಕು. ಯಾರು ಕೊಡ್ತಾರೆ ಅವ್ರಿಗೆ ಸರ್ಟಿಫಿಕೇಟ್ ನೇರವಾಗಿ ದುಡ್ಡು ಬಂದ ತಕ್ಷಣ ಅವ್ರ ಅಕೌಂಟ್ಗೆ ಹೋಗ್ತದೆ. ಅದು ಕೂಡ ನಮ್ಗೆ ಗಮನದಲ್ಲಿರ್ಲಿ. ಮಿಕ್ಕಿದ್ದು KPCC office ಬೇರರ್ಸ್ಗೆ ಬೇರೆ ಯಾರು ಇದ್ದಾರೆ ex-MLAsಗೆ ನಾನು ಅದನ್ನ ಬೇರೆ ಪಟ್ಟಿನ ನಾನು ಕೊಡ್ತೀನಿ. ನಾನು MLS ಮಾತ್ರ ಹೇಳಿದ್ರೆ ಮಿಕ್ಕಿದ್ದು ಪಾರ್ಟಿ ನಡೆಸಕ್ಕೆ ಮತ್ತೊಂದು ಕೂಡ ಅಫಿಷಿಯಲ್ ಆಗಿ ದುಡ್ಡು ಕೊಡಿಲ್ಲ ಅಂತಂದ್ರೆ ಅಡ್ವರ್ಟೈಸ್ಮೆಂಟ್ ಕೊಡಕ್ಕಾಗಲ್ಲ, ಬಹಳ ಕಷ್ಟ ಆಗ್ತದೆ. ACC ಕಷ್ಟ ಆಗ್ತದೆ, KPCC ಕಷ್ಟ ಆಗ್ತದೆ. ಇದನ್ನ ತಾವು ದಯವಿಟ್ಟು ಇದಕ್ಕೆ ವಿಧಿ ಇಲ್ಲದೆ ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಲೇಬೇಕು. ನಾವು ನಮ್ ಕೈಯಲ್ಲಿ ಶಕ್ತಿ ಮೀರಿ ನಾವ್ ಯಾರಿಗೆ ಏನೇನ್ ಸಹಕಾರ ಕೊಡ್ಬೇಕೋ ನಾವು ಮಾಡಿದೀವಿ. ಅದನ್ನೆಲ್ಲ ಈಗ ನಾನು ಚರ್ಚೆ ಮಾಡಕ್ ನಾನು ಹೋಗುದಿಲ್ಲ. ದಯವಿಟ್ಟು ಇದನ್ನ ಈಗ ನಾವು ಡೀಟೇಲ್ ತೋರಿಸ್ಬೋದು. ಯಾರು ನಿಮ್ ಫೋನಲ್ಲೇ ನೀವು ಹಾಕೊಂಡು ನಿಮ್ ಹೆಸರು ನಾವು ಡಿಕ್ಲೇರ್ ಮಾಡ್ಕೊಂಡ್ರೆ ಕಂಪ್ಲೀಟ್ ಲಿಸ್ಟ್ ಬಂದ್ಬಿಡ್ತದೆ. ಇವರೆಲ್ಲ ಪಾಪ ಕಾರ್ಯಕರ್ತರು ನಾವು ಹೇಳಕ್ಕಿಂತ ಮುಂಚಿತವಾಗಿ ACC download ಮಾಡಿದ ತಕ್ಷಣ ಈಗ ಸುಮಾರು 50 ಲಕ್ಷ ರೂಪಾಯಿ ಅಷ್ಟು ಹಾಕಿದ್ದಾರೆ. ಕೆಲವರೆಲ್ಲ 3 ಕೋಟಿ 4 ಕೋಟಿ ಕೆಲವು ಸ್ಟೇಟ್ ಹೋಗ್ಬಿಟ್ಟಿದೆ. ನಮ್ ಸ್ಟೇಟ್ ಅಲ್ಲಿ ಮಾತ್ರ ನಾವು ಏಳನೇವರೇನೋ ಇದ್ದೀವಿ. ಅದನ್ನ ಯಾರು ಎಷ್ಟಿಟ್ಟು ಎವ್ರಿ ಡೇ ಏನೇನು ಹಾಕಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಮಾಹಿತಿ ಬರ್ತದೆ. ಬಟ್ ಬೇರೆಯವರು ಕೂಡ ಯಾರು ವೆಲ್ವಿಷರ್ಸ್ ಇರ್ತಾರೆ, ಕಾಂಗ್ರೆಸ್ ಪಕ್ಷದವರು ವೆಲ್ವಿಷರ್ಸ್, ಕಂಪ್ನಿಯವರು ಇರ್ಬೋದು, ಫರ್ಮ್ಸ್ ಇರ್ಬೋದು, ಇಂಡಿವಿಜುವಲ್ ಇರ್ಬೋದು, ಎಲ್ಲರ ಕೈಲೂ ಕೂಡ ನೀವು ಈ ಒಂದು ಇದಕ್ಕೆ ಆಪ್ ಅಲ್ಲಿ ತಾವು ಅವ್ರ ಕೈಲಿ ಇದನ್ನು ಕೂಡ ಸಹಕಾರ ಕೂಡ ತಗೋಬಹುದು. ನಮ್ಮ ಕಾರ್ಯಕರ್ತರಲ್ಲದೆ ಸಾರ್ವಜನಿಕರು ಕೂಡ ಯಾರು ಬೇಕಾದ್ರೂ ಈ ದೇಶಕ್ಕೋಸ್ಕರ ನಮಗೆ ಸಹಾಯ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಇದನ್ನ ಕಾಂಗ್ರೆಸ್ ಪಕ್ಷ ಅದು.